ಬಿಸಿಲಿನ ತಾಪ ನೀಗಿಸ್ಲಿಕ್ಕೆ ಈಗ ನಾವು ಮಾಡ್ತಾ ಇರ್ತಕ್ಕಂಥ ರೆಸಿಪಿ ಅಂತಂದ್ರೆ ಷಡಂಗ ಪಾನೀಯ ಅಂತ. ಷಡಂಗ ಪಾನೀಯಕ್ಕೆ ಬೇಕಾಗುವ ಸಾಮಗ್ರಿ shadanga paniya churna. ಷಡಂಗ ಪಾನೀಯಕ್ಕೆ ಈಗ ಮೊದಲನೇದಾಗಿ ನಾವು ನೀರನ್ನ ತಗೊಳ್ಳೋಣ. ಇಲ್ಲಿ ಒಂದು ಗ್ಲಾಸಿನಷ್ಟು ನೀರು. ಈ ಒಂದು ಗ್ಲಾಸ್ ನೀರಿಗೆ ನಾವು ಇಲ್ಲಿ ಒಂದು ಮೂರರಿಂದ ನಾಲ್ಕು ಚಿಟಿಕೆಯಷ್ಟು shadanga paniya ಚೂರ್ಣವನ್ನು ಸೇರಿಸ್ತಾ ಇದ್ದೇನೆ. ಈ ಹೆಸರೇ ಹೇಳೋ ಹಾಗೆ ಷಡಂಗ ಅಂತಂದ್ರೆ ಆರು ದ್ರವ್ಯಗಳಿಂದ ಮಾಡಿದಂತಹ ಒಂದು ಚೂರ್ಣ ಇದು. ಈ ಆರು ಚೂರ್ಣಗಳು ಯಾವುದು ಅಂತಂದ್ರೆ ಮುಸ್ತ, ಪರ್ಪಟ, ಉದೀಚ್ಯ, ಉಶಿರ, ನಾಗರ, ಚಂದನ ಅಂತ ಹೇಳಿ. ಈ ಮುಸ್ತ ಅನ್ನುವಂತಹ ದ್ರವ್ಯ ಏನಿದೆ ಅದು ನಮ್ಮ ದೇಹದಲ್ಲಿ ಈಗ ನೋಡಿ ಶೆಕೆ ಶುರು ಆಗ್ತಾ ಇದ್ದ ಹಾಗೆ ಹಲವಾರು ಸ್ಕಿನ್ ರ್ಯಾಷಸ್ಗಳಾಗ್ತಾ ಹೋಗುತ್ತೆ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗುತ್ತೆ, ಹಾಗೆ ಕಾಲೆರಾ, ಡೆಂಗ್ಯೂ ಅನ್ನುವಂತಹ ಜ್ವರಗಳು ಅಥವಾ ಟೈಫಾಯ್ಡ್ಗಳು ಎಲ್ಲ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಮುಸ್ತ ಅನ್ನುವಂಥ ಡ್ರಗ್ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಗ್ರಾಮ್ ಪಾಸಿಟಿವ್ ಹಾಗೆ ಗ್ರಾಮ್ ನೆಗೆಟಿವ್ ಬ್ಯಾಕ್ಟೀರಿಯಾದಿಂದ ಆಗುವಂತಹ ಒಂದು ಕಾಯಿಲೆ ಏನಿದೆ ಅದನ್ನ ತಡೆಯುವಂತಹ ಶಕ್ತಿ ಇದಕ್ಕಿದೆ. ಹಾಗೆ ಪರ್ಪಟ ಅಂತ ತಗೊಂಡ್ರೆ ಈ ಡೆಂಗ್ಯೂ ಜ್ವರ ಬರ್ದೇ ಇರೋ ಹಾಗೆ ತಡೆಯುವಂತಹ ಶಕ್ತಿ ಈ ಪರ್ಪಟ ದ್ರವ್ಯಕ್ಕಿದೆ. ಹಾಗೆ ಉಶಿರ ಅಂತ ತಗೊಂಡ್ರೆ ಈಗ ಈಸ್ಟಿಂದ ಬರ್ತಕ್ಕಂತಹ ಜ್ವರ ಏನಿದೆ, ಕೆಲವೊಂದು ಈಗ ನೋಡಿರ್ಬೋದು, ಈಗ ಸಮ್ಮರ್ನಲ್ಲೇ ಬರ್ತಕ್ಕಂಥ ಜ್ವರಗಳಿದೆ. ಬಿಸಿಲಿನ ತಾಪ ಜಾಸ್ತಿ ಆದಷ್ಟು ಜ್ವರದಿಂದ ಬಳಲುವಂತಹ ಪೇಷಂಟ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ಈ ಉಶಿರದಿಂದ ಮಾಡಿದಂತಹ ಆ ಈ ಷಡಂಗ ಪಾನೀಯ ಏನಿದೆ ಅದು ಸಹಾಯ ಮಾಡುತ್ತೆ. ಹಾಗೆ ಇನ್ನೂ ಒಂದು ಡ್ರಗ್ ಏನು ಯಾವುದು ಅಂತಂದ್ರೆ ಉದೀಚ್ಯ ಅಂತ ಹೇಳ್ತೀವಿ. ಅದು ಏನ್ ಮಾಡುತ್ತೆ ಅಂದ್ರೆ ಈ ಲಂಗ್ನಲ್ಲಿ ಆಗುವಂತ ಕೆಲವೊಂದು ನಿಮೋನಿಯಾ ಅಂತ ಹೇಳ್ತೀವಿ, ಡಿಪ್ಟೋಕಾಕಸ್ ನಿಮೋನಿಯಾ ಅಂತ ಹೇಳ್ತೀವಿ. ಆ ರೀತಿಯ ನಿಮೋನಿಯಾ ಕಾಯಿಲೆಯಿಂದ ಬಳಲದೆ ಇರೋ ಹಾಗೆ ತಡೆಯುತ್ತೆ. ಇನ್ನು ಚಂದನ, ಎಲ್ಲರಿಗೂ ಗೊತ್ತಿರ್ತಕ್ಕಂತಹ ಒಂದು ಚಂದನ ಎಲ್ಲರಿಗೂ ಗೊತ್ತು, ಅದು ತಂಪು ಅಂತ ಹೇಳಿ. ಸೊ ಆದ್ರೆ ಅದನ್ನ ಬಳಸೋದು ಹೇಗೆ ಅಂತ ಗೊತ್ತಿಲ್ಲ. ಸೊ ನೀವು ಚಂದನ ಏನಾದ್ರೂ ಮನೇಲಿದ್ರೆ ಅದನ್ನ ತೇದು ಮೈಗೆ ಹಚ್ಕೊಂಡ್ರು ಕೂಡ ತಂಪು, ಅಥವಾ ತೇದಿದಂತಹ ಚಂದನವನ್ನ ನೀರಿಗೆ ಹಾಕೊಂಡು ದಿನ ಅಂದ್ರೆ ಮಾಮೂಲಿ ನೀರು ಕುಡಿಯೋದಕ್ಕೆ ಬದಲಾಗಿ ಅದನ್ನ ಸೇವನೆ ಮಾಡೋದ್ರಿಂದ ಸಮೇತ ಪಿತ್ತ ಕಡಿಮೆ ಆಗುತ್ತೆ. ಹಾಗೆ ಈ ಷಡಂಗ ಪಾನೀಯದೊಟ್ಟಿಗೆ ಸೇರಿಸಿ ಕುಡಿಯೋದ್ರಿಂದ ಸಮೇತ ಟೈಫಾಯ್ಡ್ ಇರ್ಬೋದು, ಹರ್ಪಿಸ್ ಜೋಸ್ಟರ್, ಸರ್ಪ ಸುತ್ತು ಅಂತ ಏನ್ ಹೇಳ್ತೀವಿ ಆ ಕಾಯಿಲೆಗಳು ಸಮೇತ ಬರ್ದೇ ಇರೋ ಹಾಗೆ ತಡೆಯುತ್ತೆ. ಇನ್ನು ನಾಗರ, ನಾಗರ ಅಂತಂದ್ರೆ ಈ ಒಣ ಶುಂಠಿ. ಈ ಒಣ ಶುಂಠಿಯ ಚೂರ್ಣ ಏನಿದೆ, ಪೌಡರ್ ಏನಿದೆ, ಅದು ನಮ್ಮ ಜೀರ್ಣಶಕ್ತಿನ ಜಾಸ್ತಿ ಮಾಡುತ್ತೆ, ಇಮ್ಯುನಿಟಿಯನ್ನು ಜಾಸ್ತಿ ಮಾಡುತ್ತೆ. ಹಾಗೆ ಯಾವುದೇ ತರಹದ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗಳು ದೇಹದಲ್ಲಿ ಆಗದೆ ಇರೋ ಹಾಗೆ ತಡೆಯುತ್ತೆ. ಸೊ ನೋಡಿ, ಇಷ್ಟೆಲ್ಲ ಬೆನಿಫಿಟ್ ಇರ್ತಕ್ಕಂಥ ಈ ಷಡಂಗ ಪಾನೀಯ ನಮ್ಗೆ ಮಾಡ್ಕೊಳ್ಳಿಕ್ಕೆ ಜಸ್ಟ್ ಒಂದು ಎರಡರಿಂದ ಮೂರು ನಿಮಿಷ ಅಂತಾನೆ ಹೇಳ್ಬೋದು.
ಬರೀ ನೀರನ್ನ ನಾವು ದಿನಪೂರ್ತಿ ಕುಡಿಯೋದಕ್ಕೆ ಬದಲಾಗಿ ಒಂದು ಲೀಟರ್ ಅಥವಾ ನೀ ಎರಡು ಲೀಟರಷ್ಟು ನೀರಿಗೆ ನಾವಿದು ಒಂದು ಚಮಚದಷ್ಟು ಷಡಂಗ ಪಾನೀಯನ ಹಾಕಿ ಒಂದು ಐದು ನಿಮಿಷ ಕುದಿಸಿ ಅದನ್ನ ಆರಿದ ನಂತರ ಸೋಸಿ ಇಟ್ರೆ ಮನೆ ಮಂದಿ ಎಲ್ಲ ಕುಡಿಬೋದು. ಇಲ್ಲಿ ಜೀರ್ಣಶಕ್ತಿ ಸಮೇತ ಜಾಸ್ತಿ ಆಗುತ್ತೆ. ಅದೇ ರೀತಿ ಯಾವುದೇ ರೀತಿ ಜ್ವರ ಬರ್ದೇ ಇರೋ ಹಾಗೆ, ಹಾಗೆ ಯಾವುದೇ ರೀತಿ ಇನ್ಫೆಕ್ಷನ್ ಬರ್ದೇ ಇರೋ ಹಾಗೆ ಸಮೇತ ಇದು ತಡೆಯುತ್ತೆ. ಸೊ ಈಗ ಷಡಂಗ ಪಾನೀಯ ಕುದ್ದಿದೆ, ಇದನ್ನ ಸೋಸ್ಕೊಳ್ಳೋಣ. ಇದು ಮಾಡ್ಲಿಕ್ಕೆ ಬೇಕಾಗೋದು ಓನ್ಲಿ ಒಂದು ಐದು ನಿಮಿಷ ಅಂತಾನೆ ಹೇಳ್ಬೋದು. ಐದು ನಿಮಿಷ ನೀವು ಇದನ್ನ ಕುದಿಸಿದ್ರೆ ಅಷ್ಟೇ ಸಾಕಾಗತ್ತೆ. ಈ ಬಿಸಿಲಿನ ತಾಪದಲ್ಲಿ ಟೀ ಕಾಫಿ ಅಂತ ನೀವು ಕುಡಿದು ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ಳೋದಕ್ಕೆ ಬದಲಾಗಿ ಸೊ ಈ ತರದ ಷಡಂಗ ಪಾನೀಯ ಅಥವಾ ಬೇರೆ ಯಾವ ಪಾನೀಯ ಇದೆ ನಾವು ತೋರಿಸ್ತಾ ಇದೀವಿ ಈ ಸಂಚಿಕೆಯಲ್ಲಿ. ಸೊ ಈ ತರದ ಪಾನೀಯಗಳನ್ನ ಕುಡಿಯೋದ್ರಿಂದ ಖಂಡಿತವಾಗಿಯೂ ಜ್ವರ ಬರ್ದೇ ಇರೋ ಹಾಗೂ ತಡಿಬೋದು, ಹಾಗೆ ನಿಮ್ಮ ಇಮ್ಯುನಿಟಿಯನ್ನು ಕೂಡ ಜಾಸ್ತಿ ಮಾಡ್ಕೊಳ್ಬೋದು, ಜೀರ್ಣಶಕ್ತಿಯನ್ನು ವೃದ್ಧಿಸ್ಕೊಳ್ಬೋದು, ಹಾಗೆ ಈ ಬಿಸಿಲಿನ ಬೇಗೆಯಿಂದ ಸಮೇತ ನೀವು ಪರಿಹಾರವನ್ನ ಕಂಡ್ಕೊಳ್ಬೋದು.
ಷಡಂಗ ಪಾನೀಯ ಸುಲಭವಾಗಿ ನಿಮ್ಗದು ರೆಡಿಯಾಗಿ ಸಿಗುತ್ತೆ. ಅದನ್ನ ನೀರ್ಗೆ ಹಾಕಿ ಕುದಿಸಿದ್ರೆ ಆಯ್ತು. ನೀವು ಒಂದ್ ರಾತ್ರಿ ಕುದಿಸಿಟ್ರು ಬೆಳಗ್ಗೆ ಅಷ್ಟೊಂದು ತಣ್ಣಗಿರುತ್ತೆ. ಸೋರಿಸ್ಕೊಂಡು ನೀವು ಮಾಮೂಲಿ ನೀರ್ ಬದಲು ಇದನ್ನೇ ನಿಮ್ಮ ವಾಟರ್ ಬಾಟ್ಲಿಗೆ ಫಿಲ್ ಮಾಡ್ಕೊಂಡು ಕೂಡ ಕುಡಿತಾ ಹೋಗ್ಬೋದು.